हसितं मधुरं हृदयं।
ಪ್ರತಿಭೆಯಿಂದ ಮುಂದೆ ಇನ್ನೊಂದು 4-5 ವರ್ಷಗಳಲ್ಲಿ ಮುಂದೆ ಹೋಗ್ತೀರಾ. ನಾವೇನ್ ಮಾಡ್ಬೇಕು? ನಮ್ಮ ಬರ್ಡೇ ದಿನ ಒಂದು ವಿದ್ಯಾರ್ಥಿ, ನಮ್ಮ ಬರ್ಡೇ ದಿನ ಒಂದೇ ಒಂದು ಮರ ನೆಡುವ ಕೆಲಸ, ನಮ್ಮ ಬರ್ಡೇ ದಿನ ಯಾರೋ ಕೂಗಿ ಅಳುತು ಬಹಳ ಕಷ್ಟಪಡುವಂತ ಜನರಿಗೆ ಅನ್ನ ನೀರು ಕೊಡುವಂತಹ ಭಾವ. ಇದನ್ನ ನೇಕಾರ ಸಮಾಜದಲ್ಲಿ ದೇವಾಂಗ ಸಮಾಜ ಹೀಗಾಗಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ಕೆಲಸದಲ್ಲಿ ನೀವೆಲ್ಲರೂ ಕೂಡ ಕರೀತಾ ಇದ್ದೀವಿ, ಆಹ್ವಾನಿಸ್ತಾ ಇದ್ದೀವಿ. ಇದನ್ನು ನೀವೆಲ್ಲರೂ ಕೂಡ ಭಾಗವಾಗಿ ತೆಗೆದುಕೊಳ್ಬೇಕು. ವಿದ್ಯಾರ್ಥಿಗಳು ನಿಧಿಧ್ಯಾಸನ ಕೇಳಿಸ್ಕೊಳ್ಬೇಕು. ಒಂದು ಮಗು ಹೇಳಿದ್ರು ಕೂಡ ವಿನಯದಿಂದ ಕೇಳಿಸ್ಕೊಳ್ಬೇಕು. ನಾ ಹೇಳಿದ್ದಕ್ಕೆಲ್ಲ ಹೋಗ್ಬಿಟ್ಬೇಡಿ. ಅಂತಹ ದೇವಾಂಗ ಸಮಾಜದವ್ರು ನಮಗ್ ಬೇಡ. ದೇವಾಂಗ ಸಮಾಜದವ್ರು ಯಾವ ತರ ಇರಬೇಕು ಅಂದ್ರೆ, ನಾವು ಹೇಳ್ತೀವಿ ದೇವರ ಪೂಜೆ ಮಾಡಬೇಕು, ಅಭಿಷೇಕ ಮಾಡಬೇಕು, ಹೋಮ ಮಾಡಬೇಕು, ಧ್ಯಾನ ಮಾಡಬೇಕು, ಹಿರಿಯರಿಗೆ ವಂದಿಸಬೇಕು, ಗೌರವ ಅರ್ಪಣೆಗಳಿರ್ಬೇಕು, ಜೊತೆಗೆ ಪ್ರಶ್ನೆ ಕೂಡ ಇರಬೇಕು. ಇದು ಯಾಕೆ, ಇದು ಹೇಗೆ, ಇದು ಹೀಗ, ಇದು ನನಗೆ ಉಪಯೋಗವಾ ಅನ್ನುವ ಪ್ರಶ್ನಾತ್ಮಕ ಜೀವನ ನಮ್ಮ ಬದುಕಿನಲ್ಲಿರಲಿ. ದೇವಾಂಗ ಸಮಾಜದ ಈ ಎಲ್ಲ ಮಕ್ಕಳ ಭವಿಷ್ಯ ಉಜ್ವಲವಾಗಿರಲಿ ಅಂತ ಹೇಳ್ತಾ ಮತ್ತೊಮ್ಮೆ ನೌಕರರ ಸಂಘದವರು ಬಹಳ ಉತ್ತಮ.
ಅದನ್ನು ಹೇಳಿ ಹೇಳಿ ದಯವಿಟ್ಟು ಅವರಿಗೆ ಜೋರಾದ ಚಪ್ಪಾಳೆಯನ್ನು ಕೊಡಬೇಕು.
ರವೀಂದ್ರ ಕಲಾಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯ ದೇವಾಂಗ ನೌಕರರ ಸಂಘದ ವತಿಯಿಂದ SSLC ಮತ್ತು PUCನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ ಪ್ರತಿಭಾವಂತ ಮಕ್ಕಳಿಗೆ, ದೇವಾಂಗ ಸಂಘದ ಪ್ರತಿಭಾವಂತ ಮಕ್ಕಳಿಗೆ ಸನ್ಮಾನಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇವತ್ತಿನ ಕಾರ್ಯಕ್ರಮದಲ್ಲಿ ಹೈಕೋರ್ಟಿನ ನ್ಯಾಯವಾದಿಗಳು ಆಗಮಿಸಿದ್ದರು. ನಮ್ಮ ರಾಜ್ಯದ ಹೈಕೋರ್ಟಿನ ವಿಶೇಷ ಪಬ್ಲಿಕ್ ಪ್ರಾಸಿಕ್ಯೂಟರ್ ಶ್ರೀ ಪ್ರಸನ್ನ ಕುಮಾರ್ ಅವರು ಮತ್ತು ಇತರೆ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅವರೆಲ್ಲರೂ ಕೂಡ SSLC ಮತ್ತು PUC ಅತಿ ಹೆಚ್ಚು ಅಂಕ ಗಳಿಸಿದಂಥ ದೇವಾಂಗ ಸಮಾಜದ ಮಕ್ಕಳಿಗೆ ಮತ್ತು ಪೋಷಕರಿಗೆ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಕಳೆದ 21 ವರ್ಷಗಳಿಂದ ನಡೀತಾ ಇದೆ. ರಾಜ್ಯ ಸರ್ಕಾರದ ವತಿಯಿಂದ ಜನಗಣತಿಯನ್ನು, ವಿಶೇಷ ಜನಗಣತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಸಮಾಜದವರು ನಮ್ಮ ಜನಗಣತಿ ಒಂದು ಕಾರ್ಯಕ್ರಮದಲ್ಲಿ ಏನು ಜನಗಣತಿ ಬಗ್ಗೆ ಅನೇಕ ಅಪಸ್ವರಗಳನ್ನು ಇಡ್ತಾ ಇದ್ದಾರೆ. ಅದನ್ನು ಬಿಟ್ಟು ಈಗ ಏನು ಜನಗಣತಿ ಕಾರ್ಯಕ್ರಮದಲ್ಲಿ ನಿಷ್ಠೆಯಿಂದ ಒಂದು ಗಂಭೀರವಾಗಿ ಅದನ್ನು ತೆಗೆದುಕೊಂಡು ಜನಗಣತಿಯ ಒಂದು ಅರ್ಜಿಗಳ ಫಾರಮ್ಗಳನ್ನು ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈಗ ಧರ್ಮ ಅಂತಕ್ಕಂಥ ಕೆಲಸದಲ್ಲಿ ಹಿಂದೂ ಅಂತ ಹೇಳಿ, ಜಾತಿ ಅಂತಕ್ಕಂಥ ಕೆಲಸದಲ್ಲಿ ದೇವಾಂಗ ಅಥವಾ ಪಟಸಾಲಿ ಇದೆ ಪಟಸಾಲಿ, ಯಾವುದು ತೊಗಟು ವೀರ, ಕುರುವಿನ ಶೆಟ್ಟಿ, ಹೀಗೆ ತಮ್ಮದು ಉಪಜಾತಿಗಳ ಹೆಸರುಗಳನ್ನು ತಾವು ನಮೂದು ಮಾಡಬೇಕು. ಮಾಡಿದಲ್ಲಿ ಈಗ ನಮ್ಮ ನೌಕರರ, ನಮ್ಮ ನೇಕಾರ ಸಮಾಜದವರು ಈ ರಾಜ್ಯದಲ್ಲಿ ಎಷ್ಟು ಸಂಖ್ಯೆ ಇದೆ ಅಂತಕ್ಕಂಥದ್ದು ಸ್ಪಷ್ಟವಾಗ್ತದೆ. ಅದು ನಿಖರವಾಗಿ ಎಲ್ಲರಿಗೂ ಕೂಡ ತಿಳಿಯುತ್ತದೆ, ರಾಜ್ಯಕ್ಕೂ ಗೊತ್ತಾಗ್ತದೆ. ಆ ಕೆಲಸ ಎಲ್ಲ ನಮ್ಮ ನೇಕಾರ ಬಾಂಧವರಿಂದ ಆಗಲಿ ಅಂತ ಹೇಳಿ ನಾನು ಭಾವಿಸ್ತೇನೆ.
ಚಾರ್ಟರ್ಡ್ ಅಂತ ಮತ್ತು ಶುಭವಾಗಿ ಆರಂಭದ ಕಾರ್ಯವನ್ನು ತೋರಿಸಿ.
ಮೇಡಮ್, ಒಬ್ರು ಆ ಕಡೆನೇ ನಿಂತ್ಕೊಂಡ್ಬಿಡಿ.
ಸುಧಾಮನಗರ, ಬೆಂಗಳೂರು ಅದರ ಅಧ್ಯಕ್ಷ.
ಡೈರೆಕ್ಟರ್ ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟ್ ರಿಟೈರ್ಡು. ಮತ್ತು ನಾನು ಒಂದು ಟ್ರಸ್ಟ್ ಮಾಡಿದ್ದೀನಿ, ಕಡೆಮನೆ ದಿವಿತ್ ಟ್ರಸ್ಟ್ ಅಂತ. ನಂದು ಶಿವಮೊಗ್ಗ ಜಿಲ್ಲೆ ಸುರವನ್ನೇ. ಕಡೆಮನೆ ಅಂದರೆ ನನ್ನ ಮನೆತನದ ಹೆಸರು. ದಿವಿತ್ ಅಂದರೆ ನನ್ನ ಮಗ ಇದ್ದ, ಸತ್ತೋದ, ಅವನ ಆತ್ಮಕ್ಕೆ ಶಾಂತಿ. ಮತ್ತು ನಮ್ಮ ದೇವಾಂಗ ಸಮಾಜದ ಮಕ್ಕಳಿಗೆ, ಈಗ ಎಲ್ಲ ಸಮಾಜಕ್ಕೂ ಕೊಡ್ತಾಯಿದ್ದೀವಿ, ಶಿಕ್ಷಣಕ್ಕೆ ಉತ್ತೇಜನ ಕೊಡೋ ಕೆಲಸನ ಪ್ರತಿ ವರ್ಷ ನಾವು ಎರಡು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಒಂದು ಆಗಸ್ಟ್ 15 ಸ್ವತಂತ್ರ ದಿನಾಚರಣೆ ದಿನ 5,000 ಮಕ್ಕಳಿಗೆ ನಾವು 1 ಟು 7 ಮಕ್ಕಳಿಗೆ ಪೆನ್ನು, ಪೆನ್ಸಿಲ್ ಅಂತ ಆರು ಐಟಮ್, ಅದನ್ನು ನಾವು ಫ್ರೀಯಾಗಿ, ಉಚಿತವಾಗಿ ಪ್ರತಿ ವರ್ಷ ಶಿಕ್ಷಣಕ್ಕೆ ಉತ್ತೇಜನ ಕೊಡೋ ಕೆಲಸ ನಾವು ಕಳೆದ 7 ವರ್ಷದಿಂದ ಮಾಡ್ತಾಯಿದ್ದೀವಿ. ಅದೇ ರೀತಿ ನಾವು ಮೇ ತಿಂಗಳಲ್ಲಿ ಪ್ರತಿ ವರ್ಷ ಸುರವನ್ನೇ ಈ ಮಕ್ಕಳಿಗೆ ಶಿಕ್ಷಣಕ್ಕೆ ಉತ್ತೇಜನ ಕೊಡಲಿಕ್ಕೆ ಡಾಕ್ಟ್ರ್ ಓದೋರಿಗೆ 10,000, ಎಂಜಿನಿಯರ್ ಓದೋರಿಗೆ 5,000, ಡಿಗ್ರಿ ಓದೋರಿಗೆ 2,000, PUC ಓದೋರಿಗೆ 1,000, SLC ಓದೋರಿಗೆ 500, ನರ್ಸಿಂಗ್ ಓದೋರಿಗೆ 4,000, ಮತ್ತು ಫಾರಿನಲ್ಲಿ ಓದ್ತಾರೆ ಡಾಕ್ಟ್ರು, ಅವ್ರಿಗೆ 25,000, ಆಮೇಲೆ PhD ಮಾಡ್ತಾರೆ, ಅವ್ರಿಗೆ 5,000. ಇದನ್ನೆಲ್ಲನೂ ಇದು ನಮ್ಮ ಉದ್ದೇಶ ಏನಂದರೆ, ನಾನು ನನ್ನ ಸಮಾಜ ಏನು ದೇವಾಂಗ ಸಮಾಜ, ಅದರಿಂದ
वदनं मधुरं नयनं.